ರೇವೂರ್ ಬಿ ಪ್ರಾಥಮಿಕ ಕೃಷಿ ಪತ್ತಿಗೆ ಅಧ್ಯಕ್ಷರಾಗಿ ಶಿವಾನಂದ್, ಉಪಾಧ್ಯಕ್ಷರಾಗಿ ಸಂಗೀತ ಅವಿರೋಧವಾಗಿ ಆಯ್ಕೆ. ಅಫಜಲ್ಪುರ ತಾಲೂಕಿನ ರೇವೂರ್ ಬಿ ಗ್ರಾಮದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ ನೂತನ ಅಧ್ಯಕ್ಷರಾಗಿ ಶಿವಾನಂದ್ ಮಲ್ಲಿಕಾರ್ಜುನ್ ಹಾಗೂ ಉಪಾಧ್ಯಕ್ಷರಾಗಿ ಸಂಗೀತ ಉಡುಗಿ ಅವಿರೋಧವಾಗಿ ಆಯ್ಕೆಯಾದರು. ನಂತರ ಮಾತನಾಡಿದ ನೂತನ ಅಧ್ಯಕ್ಷರಾದ ಶಿವಾನಂದ್ ಮಲ್ಲಿಕಾರ್ಜುನ್ ರವರು, ನಮ್ಮ ರೇವೂರ್ ಬಿ ಗ್ರಾಮದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಚುನಾವಣೆಯಲ್ಲಿ ನನ್ನನ್ನು ಅವಿರೋಧವಾಗಿ ಆಯ್ಕೆ ಮಾಡಿದ್ದ ಎಲ್ಲರಿಗೂ ಧನ್ಯವಾದಗಳು ಎಂದು ಕೃತಜ್ಞತೆ ಸಲ್ಲಿಸಿದರು. ಮತ್ತು ನಮ್ಮ ಗ್ರಾಮದ ಪ್ರಾಥಮಿಕ ಕೃಷಿ ಪತ್ತಿನ ಸಂಘಕ್ಕೆ ಸ್ವಂತ ಕಟ್ಟಡವಿಲ್ಲ ಹಾಗೂ ಸ್ಥಳ ಗುರುತಿಸಿ ಸ್ವಂತ ಕಟ್ಟಡದ ಜೊತೆಗೆ ನನ್ನ ಅವಧಿಯಲ್ಲಿ ಶಕ್ತಿ ಮೀರಿ ಎಲ್ಲ ರೈತರಿಗೆ ಸರ್ಕಾರದಿಂದ ಸಿಗುವ ಸಾಲ ಸೌಲಭ್ಯಗಳನ್ನು ಒದಗಿಸಲು ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೇನೆ ಎಂದರು. ನೂತನವಾಗಿ ಆಯ್ಕೆಯಾದ ಕೃಷಿ ಪತ್ತಿನ ಸದಸ್ಯರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಎಸ್.ಎಸ್. ಪಾಟೀಲ್, ರಾಜು ಕಲ್ಶೆಟ್ಟಿ, ಶರಣ ಉಡುಗಿ, ಶಿವಾನಂದ್, ಗುರುರಾಜ್, ಮಲ್ಲಿಕಾರ್ಜುನ್ ಸೇರಿದಂತೆ ಅನೇಕ ಗಣ್ಯರು ಉಪಸ್ಥಿತರಿದ್ದರು.
ಇಂದು ನಮ್ಮ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ರೇವೂರ್ ಬಿ ಗ್ರಾಮದಲ್ಲಿ ಇಂದು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಆಯ್ಕೆ ನಿಮಿತ್ತವಾಗಿ ಇಂದು ಅಧ್ಯಕ್ಷ ಸ್ಥಾನಕ್ಕೆ ನಮ್ಮ ಶಿವ ಅವರು ಆಯ್ಕೆಯಾಗಿದ್ದಾರೆ. ಉಪಾಧ್ಯಕ್ಷ ಸ್ಥಾನಕ್ಕೆ ಸಂಗೀತ ಅವರು ಅವಿರೋಧವಾಗಿ, ಇಬ್ಬರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಈ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಈ ಸಂಘದಲ್ಲಿ ರೈತರಿಗೆ ಏನದ ಒಳ್ಳೆಯ ರೀತಿ ಮುಂದಿನ ತಮ್ಮ ಅಧಿಕಾರದಲ್ಲಿ ರೈತರಿಗೆ ಏನದ ಒಳ್ಳೆಯ ರೀತಿ ಸಾಲವನ್ನು ಒದಗಿಸಿ ಕೊಡ್ತಾರಂತ ಹೇಳಿ ಹೇಳಿದ್ದಾರೆ, ಭರವಸೆ ಕೂಡ ನೀಡಿದ್ದಾರೆ. ಮತ್ತು ಅದೇ ರೀತಿಯಾಗಿ ನಮಗೇನದ ಸೊಸೈಟಿಗೆ ಜಾಗ ಇಲ್ಲ, ಆ ಜಾಗ ಕಲ್ಪಿಸಿಕೊಟ್ಟು ಮುಂದೆ ಗೋಡೌನ್ ಕೂಡ ಮಾಡಿಸಿ ಒಂದು ನಮಗ ಅಲ್ಲಿ ವ್ಯವಸ್ಥೆವಾದ ಒಂದು ಕೋಣೆ ಕೂಡ ಮಾಡಿಸಿ ಕೊಡಿಸ್ತೀನಿ ಅಂತ ಹೇಳಿ ತಮ್ಮ ಅವಧಿಯಲ್ಲಿ ಹೇಳಿದ್ದಾರೆ. ಆ ಕಾರಣದಿಂದ ನಾವು ಎಲ್ಲರೂ ಏನದ ಸಹಕಾರ ಅವರ ಜೊತೆ ಯಾವತ್ತೂ ನಾವು ಎಲ್ಲ ಸದಸ್ಯರು ಇರ್ತೇವೆ. ಮತ್ತು ಅದೇ ರೀತಿಯಾಗಿ ನಮ್ಮ ಕಾರ್ಯದರ್ಶಿರು ಈ ಸಲ ಬಹಳ ಒಳ್ಳೆ ರೀತಿಯಿಂದ ಕೆಲಸ ಮಾಡಬೇಕು. ಅವ್ರ ಮ್ಯಾಗ ಬಹಳ ಜವಾಬ್ದಾರಿ ಅದ. ಯಾಕಂದ್ರ ಹೊಸ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಇರುವುದರಿಂದ ಅವ್ರಿಗೆ ಏನದ ಸಹಕಾರವನ್ನು ಕೊಟ್ಟು ಮತ್ತು ಅವರು ನಾವು ಮತ್ತು ಎಲ್ಲಾ ಸದಸ್ಯರು ಮತ್ತು ಅಧ್ಯಕ್ಷರು ಕೂಡ ಅವರಿಗೂ ಕೂಡ ಸಹಕಾರ ಕೊಡ್ತೇವೆ. ಮತ್ತು ಮುಂದೆ ಒಳ್ಳೆ ರೀತಿಯಿಂದ ಏನದ ಈ ನಡೆಸ್ಕೊಂಡು ಹೋಗಿ ಮುಂದೆ ಒಳ್ಳೆ ರೀತಿ ರೈತರಿಗೆ ಏನದ ಸಾಲವನ್ನು ಒದಗಿಸ್ಕೊಡ್ತೇವೆ. ಮತ್ತು ಡಿಫಾಲ್ಟ್ ಇದ್ದಂತ ಏನ್ ಸಾಲಗಾರರು ಇದ್ದಾರ, ಆ ಸಾಲಗಾರರು ಏನದ ಅವ್ರದ್ದು ಮರು ಏನದ ರಿನ್ಯೂವಲ್ ಮಾಡಿಸಿ ಅವ್ರಿಗೆ ಒಳ್ಳೆ ರೀತಿ ಇದ್ರೊಳಗೆ ತಗೊಂಡು ರೈತರಿಗೆ ಏನದ ನಾವು ಸಹಕಾರ ನೀಡ್ತೀವಿ ಅಂತ ಹೇಳ್ತಾ ನಮ್ಮನ್ನು ಮಾತನಾಡಲು ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸಿ ಜೈ ಹಿಂದ್, ಜೈ ಕರ್ನಾಟಕ.